100 ಮಿಲಿಯನ್ ಪ್ಯಾಸೆಂಜರ್ ಕೆಪಾಸಿಟಿ ಇದೆ. 100 ಮಿಲಿಯನ್ ಅಂತೂ ರೀಚ್ ಆಗಂಗಿಲ್ಲ, 85, 90 2030 ರೀಚ್ ಆಗ್ತದೆ.
ಅದು ಅವ್ರಿಗೆ ಗೊತ್ತಿದೆ.
ಹಿಂಗಾಗಿ ಅಲ್ಲಿ ಮುಂದೆ ಇದು ಬರೋದಿಲ್ಲ.
ನೋಡ್ರಿ ಅಧ್ಯಕ್ಷರೇ, ನೋ ನೋ ನೋ
ಹೀಗಾಗಿ ಸೆಕೆಂಡ್ ಏರ್ಪೋರ್ಟ್ ರಿಕ್ವೈರ್ಡ್ ಇದೆ. ಸುಮ್ ಸುಮ್ಮನೆ ಅದನ್ನ ಏರ್ಪೋರ್ಟ್ ಮಾಡ್ತಾ ಇಲ್ಲ.
ಎಂ ಬಿ ಪಾಟೀಲ್ ಅವರೇ, ಎಂ ಬಿ ಪಾಟೀಲ್ ಅವರೇ,
ಜಸ್ಟಿಫಿಕೇಶನ್ ಮುಗಿದೋಗಿ 2033ಕ್ಕೆ.
ಅಲ್ರಿ,
ಆಮೇಲೆ ನಾವು ಬಿಯಾಂಡ್ ಬೆಂಗಳೂರು ಈ ಸಲ ನಾಳೆ ನೋಡ್ತೀರಾ, ಈಗ ನಾಳೆ ಫೆಬ್ರವರಿ ನಮ್ಮ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಇದೆ. ಉತ್ತರ ನಮ್ಮ ಏನು ಹೊಸ ನಮ್ದು ಇಂಡಸ್ಟ್ರಿಯಲ್ ಪಾಲಿಸಿ ತರ್ತಾ ಇದೀವಲ್ಲ, ಉತ್ತರ ಕರ್ನಾಟಕಕ್ಕೆ ಹೆಚ್ಚಿನ ಒತ್ತನ್ನು ಕೊಡ್ತಾ ಇದೀವಿ.
ಏನ್ ಇಂಡಸ್ಟ್ರಿ ಪಾಲಿಸಿ ರೀ
ಅದಕ್ಕೆ ಏನೋ ತಪ್ಪು
ಅಧ್ಯಕ್ಷರೇ?
ಮಂತ್ರಿಗಳೇ, ಮಂತ್ರಿಗಳೇ, ಮಂತ್ರಿ
ಮೆಸೇಜ್ ಕೊಡ್ಬೇಡ್ರಿ ನಮ್ ಕಾಲದಲ್ಲಿ ಏನ್ರಿ.
ನೋಡ್ ನೋಡಿ
ಅವರೇ,
ಆಮೇಲೆ ಇಲ್ಲೇ ಹಿಂದೆ ಅಭಯ್ ಪಾಟೀಲ್ ಇದ್ದಾರೆ, ಕೇಳಿ. ನಾನು ಅವ್ರನ್ನ ಕರೆಸಿ ಲ್ಯಾಂಡ್ ಕೊಡ್ಬೇಕಾದ್ರೆ ಅವರನ್ನೇ ಉಳಿದಿದ್ದೆ ಇವತ್ತು.
ಅಧ್ಯಕ್ಷರೇ,
ನಾನು ಇಲ್ಲಿದ್ರ
ಆಯ್ತು ಆಯ್ತು ಆಯ್ತು. ಈಗ
ನಮ್ ತಪ್ಪು ಸಂದೇಶ ಹೋಗುದು ಬೇಡ.
ಮಂತ್ರಿ ಅವರೇ, ಅವ್ರಿಗೆಲ್ಲ ವಿಚಾರ ಗೊತ್ತಿದೆ, ಎಲ್ಲ ನೀವು ಕೂಡ ಮಾಹಿತಿ ಎಲ್ಲರೂ ಗೊತ್ತಿದೆ.
ಇಲ್ಲ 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 ಇಲ್ಲ, ಸಂದೇಶ ಎಲ್ಲರಿಗೂ ಗುರ್ತಾಗ್ತೈತಿ, ಕುಂಡ್ರಿ ನೀವು. ಈಗ ಅಧ್ಯಕ್ಷರೇ, ಈಗ ನಾನು ಏನು ನೀವು ಅಲ್ಲಿ ಏನ್ ಮಾಡ್ತೀರೋ ಗೊತ್ತಿಲ್ಲ.
ಈಗ ನೀವೊಂದು ಇಂಪಾರ್ಟೆಂಟ್
ಈ ಬೆಳಗಾವಿ ಭಾಳ ಪೊಟೆನ್ಷಿಯಲ್ ಇದೆ.
ಅಷ್ಟೇ ಹೇಳಿ, ನಿಮ್ಗೆ ಏನಾಗ್ಬೇಕು ಹೇಳಿಕಾಯ್ತು.
ನಾ ಕೇಳ್ರಿ ಅಧ್ಯಕ್ಷರೇ, ನಾ ಸಲಹೆನ ಕೊಡ. ಹುಬ್ಬಳ್ಳಿ ಪೊಟೆನ್ಷಿಯಲ್ ಇದೆ, ಕಲಬುರಗಿ ಪೊಟೆನ್ಷಿಯಲ್ ಇದೆ. ಆ ಬೀದರ್ಗೆ ಒಂದು ವಿಮಾನ ಚಾಲು ಮಾಡಿದ್ರೆ ಅದನ್ನು ಬಂದ್ ಮಾಡಿಬಿಟ್ರು.
ಆಯ್ತು, ನೆಕ್ಸ್ಟ್.
ಈಗ ನಾ ಹೇಳೋದೇನಂದ್ರೆ, ಇವತ್ತು ನಾವು ದಿಲ್ಲಿಗೆ ಹೋಗ್ಬೇಕಾದ್ರೆ ಹುಬ್ಬಳ್ಳಿಗೆ ಬರ್ತೀವಿ, ದಿಲ್ಲಿಗೆ ಹೋಗ್ಬೇಕಾದ್ರೆ ಬೆಳಗಾವಿಗೆ ಬರ್ತೀವಿ.
ಅದು ನಾವು
ಬರೇ 8,000 ರಿಂದ 9,000 ರೂಪಾಯಿದಾಗ ನಾವು ದಿಲ್ಲಿ ಮುಟ್ತೀವಿ ಅಧ್ಯಕ್ಷರೇ. ನಾವೇನಾದ್ರು ಬೆಂಗಳೂರಿನಿಂದ ದಿಲ್ಲಿ ಹೋಗ್ಬೇಕಾದ್ರೆ 15,000, 18,000, ಒಳಗೊಮ್ಮೆ 80,000 ಹೋಗಿರ್ತದೆ. ಅದಕ್ಕೆ ನಾವು ವಿನಂತಿ ಮಾಡ್ಕೋದೇನಂದ್ರೆ, ಹುಬ್ಬಳ್ಳಿ ಮತ್ತು ಬೆಳಗಾವಿ ಎರಡೂ ಡೆವಲಪ್ ಮಾಡಿ, ಎರಡು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮಾಡಿದ್ರೆ ಅರ್ಧ ಏನ್ ಪ್ಯಾಸೆಂಜರ್ ಅದಲ್ಲ ಈ ಕಡೆ ಸರಿದು ಬಿಡ್ತಾರೆ.
ಓಕೆ,
ನಾವು ನೋಡಿ ಇವತ್ತು ಬಿಜಾಪುರ ಏರ್ಪೋರ್ಟ್ ಮಾಡ್ಯಾರ, ಅದು ಏನೋ ಇನ್ನೂ ತನ ಓಪನಿಂಗ್ ಮಾಡ್ಲಕ್ ತಯಾರಿಲ್ಲ.
ಮುಂದಕ್ಕೆ ಹೋಗುವ.
ಅಲ್ಲಿ ಅಧ್ಯಕ್ಷರೇ ಸುಮಾರು 1800 ಇವರೇ ನಮ್ಮ ನಮ್ಮ ಸಚಿವರು ಅದಾರಲ್ಲ, ಇವರೇ ಅಲ್ಲಿ ಸುಮಾರು ಅಧ್ಯಕ್ಷರೇ ಸುಮಾರು 1800 ಇವರೇ ನಮ್ಮ
ಆಯ್ತು, ಮುಂದಕ್ಕೆ ಹೋಗುವ. ಆಯ್ತು, ಮುಂದಕ್ಕೆ ಹೋಗುವ.
ಸಚಿವರು ಅದಾರಲ್ಲ, ಇವರೇ ಅಲ್ಲಿ ಸುಮಾರು 73ರಲ್ಲಿ ಅಧ್ಯಕ್ಷರೇ, ಅಂದು ಇಲ್ಲ ಸಾರಿ, ಅದು ಏನು ವಿಮಾನ ನಿಲ್ದಾಣ ಮಾಡಾಗ ಸುಮಾರು 1483 ಎಕರೆ ನೀವು ಮೊದಲು ಒಂದು ನೋಟಿಸ್ ಕೊಟ್ಟಿರಿ. ಕೊಟ್ಟೀಗ ಅವರಿಗೆ ಜಮೀನು ಮಾಡ್ಲಕ್ ಬರೋದಿಲ್ಲ, ನೀವು ಅದನ್ನ ಇದನ್ನು ಮಾಡ್ಲಕ್ ಅವ್ರಿಗೆ ಬಿಟ್ಟು ಕೊಡಕ್ ಇರಲ್ಲ. ಎಷ್ಟಂದ್ರೆ 1870 ಎಕರೆ ಬುರ್ನಾಪುರ ಮತ್ತು ಮದಮಾಯಿ ಗ್ರಾಮದ್ದು ಮೂರನೇ ಹಂತದ ಹೆಚ್ಚುವರಿಗಾಗಿ 1870 ಎಕರೆ ಜಮೀನು ಪ್ರಾಥಮಿಕ ಅಧಿಸೂಚನೆ ಭೂ ಸ್ವಾಧೀನಪಡಿಸಿಕೊಳ್ಳಲು 2010ರಲ್ಲಿ ರೈತರಿಗೆ 28(1) ಸೆಕ್ಷನ್ ಪ್ರಕಾರ ನೋಟಿಸ್ ನೀಡಿ ಕಲಂ 28(3) ಆಕ್ಷೇಪಣೆಗಳ ವಿಚಾರಣಾ ನೋಟಿಸ್ ಜಾರಿ ಮಾಡಲಾಗಿದೆ. 16 ವರ್ಷಗಳಾದರೂ ಇವರಿಗೆ ರೈತರ ಭೂಮಿಯನ್ನು ಸ್ವಾಧೀನಪಡಿಸಿಕೊಂಡು ಪರಿಹಾರ ನೀಡಿರುವುದಿಲ್ಲ. ಬಿಟ್ಟು ಬಿಡ್ರಿ, ನಮಗೆ ಇದು ಬೇಡಪ್ಪ ಅಂತ ಹೇಳಿ ಬಿಟ್ಬಿಡ್ರಿ. ಪಾಪ ರೈತರಿಗೆ ನೀವು ಬಿತ್ತಲಾಕ್ ಬೇಡ ಕೊಡಲಾಗಿರಿ, ಪಾಪ ಅವ್ರು ವಾಟ್ನಿ ಮಾಡ್ಕೊಳಕ್ ಕೊಡಲಾಗಿರಿ, ಮಾರಾಟ ಮಾಡ್ಲಾಕ್ ಕೊಡಲಾಗಿರಿ. ನೀವು ಕ್ರಮ ತಗೋರಿ ಜಲ್ದಿ MB ಪಾಟೀಲ್ರೆ.
ಆಯ್ತು, ಮುಂದುವರಿಸಿ,
ಅದ್ರ ಜೊತೆಗೆ ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ಅದನ್ನ ಹಾಸನಕ್ಕೆ ಹೋಯ್ತು. ಹಾಸನಕ್ಕೆ ಯಾರು ಒಯ್ದ್ರು ಅನ್ನೋದು ನಾ ಏನು ಹೇಳೋದು ಬೇಕಾಗಿಲ್ಲ.
ಮುಂದಕ್ಕೆ ಹೋಗ್ಲಿ.
ಅಲ್ಲಿಂದ ಕರ್ನಾಟಕ ಏಕೀಕರಣ ಸಂಬಂಧ ಕರ್ನಾಟಕ ಜನಸಂಖ್ಯೆ 2.5 ಕೋಟಿ ಇತ್ತು. ಈ ರಾಜಧಾನಿ ಬೆಂಗಳೂರು ಎಲ್ಲ ನಾವು ಅಲ್ಲೇ ಹೋಗ್ಬೇಕು. ಹೆಂಗಾಗ್ಬಿಟ್ಟಿದೆ ಅಂದ್ರೆ ಬೆಂಗಳೂರಿಗೆ ಎಲ್ಲ ಕೆಲಸಕ್ಕೂ ಅಲ್ಲಿ ಹೋಗುವಂಥದ್ದು. ಅದನ್ನ ಕಡಿತ ಮಾಡಿ ಈ ಒಂದು ಸುವರ್ಣಸೌಧ ಇಲ್ಲಿ ಕೆಲವೊಂದು ಇಲಾಖೆಗಳನ್ನ ತೆಗೆದ್ರೆ ನಮ್ಮ ಜನರಿಗೆ ಬೆಳಗಾವಿಗೆ ಬಂದು ಕೆಲಸ ಮಾಡೋಷ್ಟು ಒಂದು ವ್ಯವಸ್ಥೆ ನಾವು ಮಾಡಬೇಕು ಅನ್ನೋರು ಅಲ್ಲಿ ಮುಖ್ಯಮಂತ್ರಿ ಭೇಟಿ ಆಗ್ಲಕ್ಕೆ ಹೋಗಿದ್ರು. ನಾಗ್ಪುರಕ್ಕೊಂದು ರಾಜಧಾನಿ ಮಾಡ್ಯಾರ, ಎರಡನೇ ರಾಜಧಾನಿ. ಅಲ್ಲಿ ಎಲ್ಲ ಇಲಾಖೆ ಅಧಿಕಾರಿಗಳು ಆ ಕಚೇರಿಗಳದಾವು, MLAಗಳ ಇದು ಅದಾವು, ಹಾಸ್ಟೆಲ್ ಅದ, ಅದ್ರ ಜೊತೆಗೆ ಮಂತ್ರಿಗಳ ಮುಖ್ಯಮಂತ್ರಿಗಳ ಮನೆ ಕಟ್ಟಿದ್ದಾರೆ. ಪೂರ್ಣ ಪ್ರಮಾಣದ ರಾಜಧಾನಿಯನ್ನ ಇವತ್ತು ಮಹಾರಾಷ್ಟ್ರದವರು ಮಾಡಿದ್ದಾರೆ. ನಮ್ಗೆ ಯಾಕೆ ಮಾಡೋದಾಗಲಾಗೈತಿ? ನಾಗ್ಪುರ, ಅದೇ ನಾಗ್ಪುರ ಅಲ್ಲಿಂದ ಸೆಕೆಂಡ್ ಸಿಟಿ. ಬರೀ ಮುಂಬೈಯನ್ನೇ ಅವರು ಬೆಳವಣಿಗೆ ಮಾಡಲಿಲ್ಲ, ಇವತ್ತು ನಾಗ್ಪುರ್ನ ಬೆಳೆಸಿದ್ರು, ಅದೇ ರೀತಿ ಪುಣೆ ಬೆಳೀತು.
ಉತ್ತರ ಕನ್ನಡ ಬರಲಿ.
ಈ ರೀತಿ ನೋಡಿ ಅಧ್ಯಕ್ಷರೇ, ಇವತ್ತು ದ್ರಾಕ್ಷಿ ಅಲ್ಲಿ ಬೆಳೀತಾರೆ ಅಧ್ಯಕ್ಷರೇ, ಉತ್ತರ ಕರ್ನಾಟಕದಲ್ಲಿ ಹೆಚ್ಚು ಬೆಳೀತಾರೆ. ದ್ರಾಕ್ಷಿಯ ಕಚೇರಿ ಸಹಿತ ಬೆಂಗಳೂರಿನಲ್ಲೇ. ನಾವು ಬಿಜಾಪುರ ತೊಗೊಂಡು ಬರ್ಬೇಕಂತೇಳಿ ಪತ್ರ ಕೊಟ್ಟೆ ಕೊಡ್ತೀವಿ, ಪರಿಶೀಲಿಸಿ ಸೂಕ್ತ ಕ್ರಮ ಕೈಗೊಳ್ಳಿ. ಎಲ್ಲ ಮುಖ್ಯಮಂತ್ರಿ ಕೆಲಸ ಇತ್ತು ಕಲ್ತು ಬಿಟ್ಟಾರೆ. ಅದು ಕೆಲವೊಂದು ಮುಖ್ಯಮಂತ್ರಿಗಳು ಅವ್ರು ಬರೀದಿಲ್ಲ, ಅವ್ರ ಕೈಯಾಗ ಹಿಂದೆ ಒಬ್ಬ ನಿಂತಿರ್ತಾನೆ, ಪರಿಶೀಲಿಸೋಕೆ ಅವನು ಬಾ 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 ಸಹಿ ಮಾಡಿ ಮುಗಿತು.
ಆಯ್ತು, ಮುಂದಕ್ಕೆ ಹೋಗುವ.
ಅದು ಅಲ್ಲೇ. ಅದೇ ರೀತಿ ಅಧ್ಯಕ್ಷರೇ, ಇವತ್ತು ನಾವು ಬಸ್ಸುಗಳು ಎಲ್ಲ ಮೊಡ್ಕ ಬಸ್ಸುಗಳು ಉತ್ತರ ಕನ್ನಡದವ್ರು, ಟೈರ್ ಇಲ್ಲಾರ್ದು ಹಿಂಗೆ ಅಳಗಾಡ್ಕೋತ ಹೋಗೋದು. ಅದು ನಾನು ಬಿಜಾಪುರದಿಂದ ಜಮಖಂಡಿಗೆ ಹೋಗ್ತೈತೋ ಏನು ಅಥಣಿಗೆ ಹೋಗ್ತೈತೆ ಗುರ್ತಾಗೋದಿಲ್ಲ, ಹಿಂಗೆ ಹಿಂಗೆ ಹೋಗ್ತದ. ಎಲ್ಲ AC ಹವಾನಿಂದ ಸುಖವಿಹಾರಿ ಎಲ್ಲ ಈ ಕಡೆ ದಕ್ಷಿಣ ಭಾರತ, ದಕ್ಷಿಣ ಕರ್ನಾಟಕದವ್ರಿಗೆ. ಅಲ್ಲಿ ಮೊಡ್ಕಾದಾಗ ನಾವು ಬರ್ಬೇಕು ಹಿಂಗೆ ಹಿಂಗೆ ಅಳಗಾಡ್ಕೋತ. ಒಂದು ನಮ್ಗೆ ಕೊಡ್ಬೇಕಾದ್ರೆ ಲಾಸ್ಟ್ ಡೇ ಇದೆ, ಅಲ್ಲಿ ಬಾದಾಗಿದ್ದು ಇಲ್ಲಿ ಕಳಿಸ್ತಾರೆ.
ಮುಂದಕ್ಕೆ ಹೋಗುವ.
ಅಲ್ಲಿ ಆಗಿದ್ದನ್ನೇ ಮತ್ತೊಂದು ಬಣ್ಣ ಹೊಡಿತಾರೆ, ಹೊಡೆದು ಕಳಿಸ್ತಾರೆ.
ಮುಂದಕ್ಕೆ.
ಈ ರೀತಿ ಯಾವ ಕ್ಷೇತ್ರದಲ್ಲಿ ಹೋದ್ರು ಅಧ್ಯಕ್ಷರೇ, ಇವತ್ತು ಪ್ರವಾಸೋದ್ಯಮ ಬದಾಮಿ ಇದೆ, ಬಿಜಾಪುರ ಇದೆ, ಕೂಡಲ ಸಂಗಮ ಇದೆ. ಅಧ್ಯಕ್ಷರೇ, ಇವತ್ತು ಪ್ರವಾಸೋದ್ಯಮ ಬದಾಮಿ ಇದೆ, ಬಿಜಾಪುರ ಇದೆ, ಕೂಡಲ ಸಂಗಮ ಇದೆ. ಎಂತಿಂಥ ಪ್ರವಾಸಿ ಕೇಂದ್ರ ಅದಾವ ನಮ್ಮಲ್ಲಿ. ಬೆಳಗಾವಿ ಸಂಗೊಳ್ಳಿ ರಾಯಣ್ಣನ ಒಂದು ನಂದಗಡ, ಯಾವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಚಿಕ್ಕೋಡಿಗೆ ಬಂದು 2 ದಿವಸ ಇದ್ದು ಒಂದು ನ್ಯಾಯಾಲಯದಲ್ಲಿ ಏನೋ ವಾದ ಮಾಡಿ ಹೋದಂಥ ಪುಣ್ಯಭೂಮಿ ಇದೆ ಬಿಜಾಪುರ್ನಲ್ಲಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಂದಂಥ ಕ್ರೀಡಾಂಗಣಕ್ಕೆ ಇವತ್ತು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆ ಒಂದು ಸ್ಲಮ್ನಾಗಿದ್ದು ಹೋಗಿದ್ರು, ಅದನ್ನು ನಾವು ಅಭಿವೃದ್ಧಿ ಮಾಡಿದ್ವಿ. ಇವತ್ತು ನೀವು ಮಾತು ಏನು ಗಾಂಧಿಯವ್ರದ್ದು ಏನೋ ಮಾಡ್ಲಕತ್ತೀರಿ ಇಲ್ಲಿ ಬೆಳಗಾವದಾಗ, ಅದೇ ಮಾದರಿಯಲ್ಲಿ ನಾನು ಈ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ಮರಣಾರ್ಥ ಇಲ್ಲಿ ದೊಡ್ಡ ಕಾರ್ಯಕ್ರಮ ಆಗಬೇಕು ಅನ್ನೋ ಒತ್ತಾಯವನ್ನು ಮಾಡ್ತೀನಿ. ಯಾಕಂದ್ರೆ ಈ ದೇಶದ ಸಂವಿಧಾನ ಆ ವ್ಯಕ್ತಿ ಅವ್ರಿಗೆ ಏನು ಈಗ ನೀನು ಹೇಳಿದ್ರು, ಒಬ್ರು ಸಲಹೆ ಕೊಟ್ಟರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ ಮಹಾತ್ಮ ಗಾಂಧಿ ಸಮನಾಗಿ ಹಾಕ್ಬೇಕಂತೇಳಿ ನಾನು ಒತ್ತಾಯ ಮಾಡ್ತೇನೆ ಬಂದರು. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನಿಜವಾದಂಥ ಅವ್ರ ವಿಚಾರಗಳನ್ನ ಜನರಿಗೆ ಮುಟ್ಟಿಸುವಂಥ ಕೆಲಸ ನಮ್ಮ ಸರ್ಕಾರ ಮಾಡಬೇಕು ಅನ್ನುವಂಥದ್ದನ್ನ ವಿನಂತಿ ಮಾಡ್ತೀನಿ ಅಧ್ಯಕ್ಷರೇ. ನಾನು ಹೇಳೋದು ಇಷ್ಟೇ, ಎಲ್ಲ ರಂಗದಲ್ಲಿ ಇವತ್ತು ವಿದ್ಯುತ್,
ಆಯ್ತು.
ಇವತ್ತು ಸ್ಪೀಕರ್ ಏನು ಬಿಡ್ರಿ ಅವರು ಪಾಪ ಒಮ್ಮೆ ಯಾರನ್ನ ಮಂತ್ರಿ ಮಾಡಬಾರ್ದಾಗಿರ್ತೈತೆ ವೇದಲ್ಲಿ ಕೂಡಿಸ್ತಾರಟ್ಟೆ.
ಅಧ್ಯಕ್ಷರೇ,
ಆಯ್ತು, ಮುಂದಕ್ಕೆ ಹೋಗುವ,
ಅದಕ್ಕೆ ಅಧ್ಯಕ್ಷರೇ ನಾ ಹೇಳೋದೇನಂದ್ರೆ ಎಲ್ಲ ನಮ್ಮ ಪಾರ್ಟಿಯಾಗೂ ಹಂಗೆ ಅಧ್ಯಕ್ಷರೇ, ಯಾರನ್ನಾರೇ ಮಂತ್ರಿ ಮಾಡಬಾರ್ದು ಅಂತಂದ್ರೆ ಸ್ಪೀಕರ್ ಮಾಡಿಬಿಡೋದು, ಸುಮ್ಮ ಗಂಟೆ ಹೊಡ್ಕೋತ ಕುಂದ್ರೋದು, ಕುಳಿತುಕೊಳ್ಳಿ ಕುಳಿತುಕೊಳ್ಳಿ ಅಂತ ಇಟ್ಟು ಮಾಡ್ಕೋತ ಕೂತು ಬಿಡೋದು ಅಲ್ಲಿ.
ಮುಂದಕ್ಕೆ ಹೋಗುವ. ಈಗ ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆ ಮಾಡುವ,
ಅದಕ್ಕೆ ಅಧ್ಯಕ್ಷರೇ ಪಾಪ ನೀವು ಒಳ್ಳೆಯರದಿರಿ, ನೀವು ಆರೋಗ್ಯ ಮಂತ್ರಿ ಇದ್ದಾಗ ಒಳ್ಳೆ ಕೆಲಸ ಮಾಡ್ರಿ, ನಗರಾಭಿವೃದ್ಧಿಯಾಗೂ ಒಳ್ಳೆ, ನಮ್ಗೆಲ್ಲ ಗೊತ್ತಿದೆ.
ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆ ಆಗುವ.
ನಾವು BJP MLA ಇದ್ರು ಸಹ ನಮ್ಮ ಜಿಲ್ಲೆಗೆ ನನ್ನ ನಗರ ಮಹಾನಗರ ಕೊಡುವಂಥ ಅನುದಾನ ಚರ್ಚೆ ಆದಾಗೆ ಇಲ್ಲ, ನೋ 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 ಪಕ್ಷ ನೋಡಬಾರ್ದು, ಕೊಡಬೇಕು ಅಂತ ಹೇಳಿ ಹೇಳಿದ್ರು. ನಮ್ಮ ಕಮಿಷನರ್ ಹೇಳ್ತಾ ಇದ್ರು ನಮ್ಮ ಬಿಜಾಪುರ. ಅದಕ್ಕೆ ನಿಮ್ಮ ಬಗ್ಗೆ ನಮ್ದು ಅಪಾರ ಗೌರವ ಇದೆ, ಅದ್ರಾಗೇನು ಎರಡು ಮಾತಿಲ್ಲ.
ಈಗ ಮುಂದಕ್ಕೆ ಹೋಗುವ.
ಯಾಕಂದ್ರೆ ಪಾಕಿಸ್ತಾನದ ಘೋಷಣೆ ಕೂಗಿದಾಗ ನೀವು
ಮತ್ತ
ಉತ್ತರ ಕರ್ನಾಟಕ ಚರ್ಚೆ ಬೇಕು,
ಸಂಪೂರ್ಣವಾಗಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ರಿ. ನಿಜವಾಗಿಯೂ ನಿಮ್ಮಂತ ಜನ ಹೆಚ್ಚಾದ್ರೆ ಭಾರತಕ್ಕೆ ಭಯೋತ್ಪಾದಕರ ಸಂಖ್ಯೆ ಕಡಿಮೆ ಆಗ್ತದೆ ಅನ್ನೋಂಥ ಮಾತನ್ನ ಹೇಳಕ್ ಬಯಸ್ತಾ ಇದ್ದೇನೆ ಅಧ್ಯಕ್ಷ.
ಮುಂದಕ್ಕೆ ಹೋಗುವ. ಉತ್ತರ
ಅದಕ್ಕೆ ನಾನು ಅಧ್ಯಕ್ಷರೇ, ನಾನು ಅಧ್ಯಕ್ಷರೇ ಈಗ
ಒಳ್ಳೆ ಒಳ್ಳೆ ಸ್ಪೀಕರ್ ಅಲ್ಲ ಯತ್ನಾಳವ್ರೆ, ಯತ್ನಾಳವ್ರೆ, ಒಳ್ಳೆ ಸ್ಪೀಕರ್ ಕೂಡ ಅದಿರಿ ಅಂತ ಹೇಳ್ರಿ. ಒಳ್ಳೆ ಸ್ಪೀಕರ್ ಕೂಡ ಕೆಲಸ ಮಾಡ್ತಾ ಇದಾರ.
ಅಬ್ಬಾಯ್
ಯಾರು ಇನ್ಮೇಲೆ ಅವ್ರ ಬಗ್ಗೆ ಅಪಸ್ವರ ಎತ್ತಬೇಡ್ರಿ. ಆ ಕಡೆ ಹೆಚ್ಚಿಗೆ ಒತ್ತು ಕೊಡ್ತೀರಿ, ಈ ಕಡೆ ಹೆಚ್ಚಿಗೆ ಒತ್ತು ಕೊಡ್ತೀರಿ
ಅಬ್ಬಾಯ್,
ಈ ಪ್ರಸಾದ್ ಅಬ್ಬಯ್ಯಗೆ ಏನಾರ ವಿಶೇಷ ಅಧಿಕಾರ ಕೊಟ್ರ ಕಾಂಗ್ರೆಸ್ ಪಾರ್ಟಿ
ಅನ್ಬೇಡ್ರಿ ಅವರು. ಒಳ್ಳೆ ಸ್ಪೀಕರ್.
ಈಗ
ನೋಡ್ರಿ
ಸರ್ವಾಧಿಕಾರ ಪ್ರಸಾದ್ ಅಬ್ಬಯ್ಯ.
ಮುಂದುವರ್ಸಿ. ಉತ್ತರ ಕರ್ನಾಟಕ ನನ್ನ ಬಗ್ಗೆ ಚರ್ಚೆ, ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆ ಆಗ್ಬೇಕು.
ಅಧ್ಯಕ್ಷರೇ,
ಈಗ
ನಮ್ಮ ಕೋನ್ ರೆಡ್ಡಿ ಅವರು ಮೊದಲೇ ಹೇಳ್ಯಾರ, ಯತ್ನಾಳ್ ಅವರು ಯಾರದೇ ತಪ್ಪಿದ್ರು ತಪ್ಪಂತ ಹೇಳ್ತಾರ, ಅಷ್ಟು ಸಾಮರ್ಥ್ಯ ಯತ್ನಾಳ್ಗಿದೆ.
ಮುಂದಕ್ಕೆ ಹೋಗುವ,
ಪ್ರಸಾದ್ ಅಬ್ಬಯ್ಯ ಅವರಿಂದ ಏನು ಕಲಿಬೇಕಾಗಿಲ್ಲ. ಎಲ್ಲಿ ಅನ್ಯಾಯ ಆಗಿದೆ ಅದನ್ನ ಹೇಳಬೇಕಾಗ್ತದೆ, ಎಲ್ಲಿ ಒಳ್ಳೇದಾಗಿದೆ ಅದನ್ನ ಹೇಳಬೇಕಾಗ್ತದೆ.
ಮುಂದಕ್ಕೆ ಹೋಗುವ. ಆಯ್ತು, ಓಕೆ,
ಬರೇ ನೆಗೆಟಿವ್ ಮಾತಾಡಿದ್ರು ಜನ ಒಪ್ಪೋದಿಲ್ಲ.
ಸರಿ,
ಬರೇ ನಾವು ಬರೇ ಪಂಪ್ ಹೊಡಿ ಕೆಲಸ ಮಾಡಿದ್ರು ಜನ
ನೀವು ನಿಮ್ ಪಾರ್ಟಿಯವ್ರ ಮಾತ ಕೇಳಂಗಿಲ್ಲ, ನಮ್ಮ ಮಾತೇನ್ ಕೇಳ್ತೀರಿ?
ಹೊಗಳಿ ಹೊಗಳಿ ಒನ್ನ ಸೂಲಿ ಕೇರಿಸಿದರೆ ಕೂಡಲ ಸಂಗಮ ಅನ್ನಂಗ ದಿನ ಪಂಪ್ ಹೊಡಿದೆ.
ಆಯ್ತು, ಮುಂದಕ್ಕೆ ಹೋಗುವ.
ಕೆಲವೊಂದು ಮಂದಿ ಮಾಡ್ತಿರ್ತಾರೆ, ಹೋಗಿ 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 ಪಂಪ್ ಹೊಡೆದೋದು ಬರ್ಸೇ ಬರ್ಸಿರ್ತಾರೆ. ತಕ್ಷಣ ಕೈಮಗ್ಗಗೊಳ್ಳಿ 50 ಕೋಟಿಗೆ ಬಿಡುಗಡೆ ಮಾಡೋದು ಅಂತ. ನಾ ಯಾರ ಬಳಿ ಹೋಗಿಲ್ಲ.
ಆಯ್ತು, ಮುಂದೆ
ಸುಮ್ಮನೆ ನನ್ನ ಮ್ಯಾಗ ಅಪವಾದ, ನೀವು ಕಾಂಗ್ರೆಸ್ ಏಜೆಂಟ್ ಅಂತ ಕರೀತಾರೆ. ನಾ ಯಾವ ಏಜೆಂಟ್ರು ಅಲ್ಲಕಲ್ಲಿ ಯಾರ ಬಳಿ ಹೋಗಿ ವೈಯಕ್ತಿಕ ಏನೋ ಕೇಳಿಲ್ಲ. ಇವತ್ತಿಲ್ಲೇ ಪ್ರಿಯಾಂಕ್ ಖರ್ಗೆ ಅವರು ಅದಾರ ಅಧ್ಯಕ್ಷರೇ, ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅದಾರ.
ಎಲ್ಲ ಇದ್ದಾರೆ, ನೀವು ಇದ್ದ ಮುಂದುವರಿಸುವಾಗ ನಾನು
ಇಡೀ ರಾಜ್ಯದಲ್ಲಿ ಅಧ್ಯಕ್ಷರೇ ವೀರೇಂದ್ರ ಪಾಟೀಲ್ರ ಪ್ರತಿನಿಧಿಸಿದಂಥ ಕ್ಷೇತ್ರ ಚಿಂಚೋಳಿ ಎಷ್ಟು ಹಿಂದುಳಿದಿದೆ ಅಂದ್ರೆ ಅಧ್ಯಕ್ಷರೇ, ಡಾಕ್ಟರ್ ನಂಜುಂಡಪ್ಪ ವರದಿ ಪ್ರಕಾರ 175ನೇ ಸ್ಥಾನ. ಶಿಶುಗಳ ಮಾರಾಟ ಮಾಡುವಂಥದ್ದು, ಅತಿ ಹೆಚ್ಚು ಪರಿಶಿಷ್ಟ ಜಾತಿ ಜನಾಂಗದವ್ರು ಇರುವಂಥ ಕ್ಷೇತ್ರ. ಅಧ್ಯಕ್ಷರೇ, ಅಲ್ಲಿ ಜನ ನನಗೆ ಬಂದು ಕೈ ಮುಗಿದು ನೀವು ಬಂದು ಒಂದು ಸಕ್ಕರೆ ಕಾರ್ಖಾನೆ ಮಾಡ್ಬೇಕಂತೇಳಿ ವಿನಂತಿ ಮಾಡ್ಕೊಂಡ ಮ್ಯಾಗ ನಾನು ಹೋಗಿ ಸುಮಾರು 1000 ಕೋಟಿ ರೂಪಾಯಿ ಹಾಕಿ ಒಂದು ಮಾದರಿಯಾದಂಥ ಸಕ್ಕರೆ ಕಾರ್ಖಾನೆ ಮಾಡಿದ್ದೀನಿ. ಸುಮಾರು 5,000 ಟನ್ನು ಕಬ್ಬು ನುರ್ಸೋಂಥದ್ದು.